ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 27, 2025ರಂದು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನ ಪ್ರವಾಸಿ ತಾಣದಲ್ಲಿ ಪ್ರವಾಸಿಗರ ಮೇಲೆ ನಡೆದ ಭಯೋತ್ಪಾದಕರ ದಾಳಿ ಖಂಡಿಸಿ ಮೈಸೂರಿನ ವಿಜಯನಗರ ನಿವಾಸಿ ಕಾರ್ತಿಕ್ ಎಂಬುವರು ನ್ಯಾಯಾಲಯದ ಮುಂಭಾಗವಿರುವ ಗಾಂಧಿ ಪುತ್ಥಳಿ ಬಳಿ ಏಕಾಂಗಿ ಪ್ರತಿಭಟನೆ ನಡೆಸಿದರು.
ನಾನು ಈ ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ಇತ್ತೀಚೆಗೆ ಮೊನ್ನೆ ಅಷ್ಟೇ ನಡೆದಂತ ಪಹಲ್ಗಾಮ್ನಲ್ಲಿ ಏನು ನೀಚ ಕೃತ್ಯ ನಡೀತು ನಮ್ಮ ಭಾರತೀಯರ ಮೇಲೆ, ತಾವು ಯಾವ ರಿಲಿಜಿಯನ್ಗೆ ಸಂಬಂಧಪಟ್ಟವರು, ನೀವು ಯಾವ ಜನಾಂಗಕ್ಕೆ ಸಂಬಂಧಪಟ್ಟವರು ಅಂತ ಸೇರಿ ಹೊಡೆದಾಕಿದ್ರು. ಆ ಒಂದು ವಿಚಾರವಾಗಿ ನನಗೆ ಮನಸ್ಸಿಗೆ ತುಂಬಾ ಬೇಜಾರಾಗಿತ್ತು. ಇದು ಭಾರತದಲ್ಲೇ ಈ ತರ ಒಂದು ವ್ಯವಸ್ಥೆಯನ್ನು ನಾವು ಕಂಡುಕೊಂಡಿದ್ದೀವಿ ಅನ್ನೋದು ನಮ್ಗೆ ತುಂಬಾ ನೋವಾಗ್ತದೆ. ಆ ಒಂದು ವಿಚಾರವಾಗಿ ಟೂರಿಸಂ ಇನ್ ಇಂಡಿಯಾ ಅಂತ ಏನು ಬಹಳ ಪ್ರಮುಖವಾಗಿ ಓಡಾಡ್ತಾ ಇದೆ, ಅದು ನೆಕ್ಸ್ಟ್ ಟೆರರಿಸಂ ಆಗಿ ಇಂಡಿಯಾ, ಟೆರರಿಸಂ ಇನ್ ಇಂಡಿಯಾ ಅಂತ ಕನ್ವರ್ಟ್ ಆಗ್ಬಿಡುತ್ತೋ ಅನ್ನೋ ಒಂದು ಭಯ, ಕುತೂಹಲ, ಆತುರ ನನಗೆ ಹೆಚ್ಚಾಗಿ ಕಾಣ್ತಾ ಇತ್ತು ಸರ್. ಈ ಒಂದು ವಿಚಾರವಾಗಿ ನಾನು ತುಂಬಾ ತಲೆ ಕೆಡಿಸ್ಕೊಂಡು ಏನ್ ಮಾಡ್ಬೋದು ಈ ಒಂದು ವಿಚಾರಕ್ಕೆ, ನಾನು ನನ್ನ ಕಡೆಯಿಂದ ನಾನು ಏನ್ ಮಾಡ್ಬೋದು, ಜನರಲ್ಲಿ ಜಾಗೃತಿ ಹೇಗ್ ಮೂಡಿಸೋದು ಅಂತ ನಾನು ಯೋಚನೆ ಮಾಡ್ಬೇಕಾದ್ರೆ, ಒಬ್ಬ ಇವತ್ತು ನಾನು ಎಚ್ಚೆತ್ತಿ ನಿಲ್ಲೋಣ, ನನ್ನಿಂದ ಇನ್ನೊಬ್ಬ ಎಚ್ಚೆತ್ತರೆ ಅದೇ 1000 ಜನ ಆಗಿ ನಿಲ್ಬೋದು ಅಂತ ನನ್ನೊಂದು ಆಸೆ ಇತ್ತು. ನಾನೊಂದು ಮನಸ್ಸಿಗೆ ತುಂಬಾ ನೋವು ಉಂಟಾದಾಗಿಂದ ನಾನು ಈ ತರ ಮಾಡ್ಬೇಕು ಅನ್ಕೊಂಡಿದ್ದೆ. ನನ್ನ ಮನೆಯವರ ಸಹಾಯ, ನನ್ನ ಹೆಂಡತಿಯ ಸಹಾಯದಿಂದ ನಾನು ಇವತ್ತು ಇಲ್ಲಿ ಈ ಒಂದು ಕೆಲಸನ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಂಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಹಾಗೆ ಕೂಡ ಪೊಲೀಸ್ ಸಿಬ್ಬಂದಿ ವರ್ಗದವರು ಕೂಡ ನನಗೆ ತುಂಬಾ ಹೆಲ್ಪ್ ಮಾಡಿ ಇವತ್ತು ಇಲ್ಲಿ ಒಂದು ನಿಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಂದೆ ಇದೇ ರೀತಿ ಮತ್ತೆಲ್ಲೂ ಕೂಡ ಇವತ್ತು ಕಾಶ್ಮೀರಲ್ಲಿ ಆಗಿರ್ಬೋದು, ಮುಂದೊಂದು ದಿನ KARNATAKAದಲ್ಲಿ ಆಗಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಇದು ಆಗುತ್ತೆ ಅನ್ನೋದಕ್ಕೆ ಆದ್ರೂ ಆಗದೆ ಇರೋದಕ್ಕೆ ತಡೆಯೋದಂಥದ್ದು ಹೇಗೆ? ನಮ್ಮಲ್ಲಿರುವಂತ ಎಷ್ಟೊಂದು ಲೋಪಗಳೇನಿದೆ ಅದನ್ನೆಲ್ಲ ಸರಿಪಡಿಸ್ಕೊಂಡ್ರೆ ಇದೆಲ್ಲ ಆಗದೆ ನಿಲ್ಲಿಸ್ಬೋದು ಅನ್ನೋದು ನಮ್ಮಲ್ಲಿ ನಮ್ಮ ಜನಾಂಗದವರು ಹಿಂದುತ್ವ ಅಂತಲ್ಲ, ಹಿಂದೂ, ಮುಸಲ್ಮಾನ್, ಹಾಗೆ ಕ್ರೈಸ್ತ ಮುಸಲ್ಮಾನ್ ಹೌದು, ಬೌದ್ಧ ಧರ್ಮ, ಜೈನ ಧರ್ಮ, ಭಾರತೀಯರು ಎಲ್ಲರೂ ಸೇರಿ ಒಗ್ಗೂಡಿ ಇದ್ರನ್ನ ನಿಂತ್ರೆ ಇದ್ಯಾವುದು ನಮಗೆ ಏನು ಯಾರು ಕೂಡ ಯಾವ ಬೇರೆ ದೇಶದವ್ರು ಯಾರು ಕೂಡ ನಮ್ಮ ಭಾರತಕ್ಕೆ ನುಗ್ಗಿ ಈ ಒಂದು ನೀಚ ಕೃತ್ಯನ ಎಸಗಿಯಕ್ಕೆ ಸಹಾಯನೇ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ ನಾನು. ಕಾಶ್ಮೀರಲ್ಲಿ ಏನ್ ನಡೀತಾ ಇದೆ, ಆ ಒಂದು ಕಾಶ್ಮೀರ್ ಜನ ಅಲ್ಲಿನ ಸಪೋರ್ಟ್ ಇಲ್ಲದೆ, ಅಲ್ಲಿ ಲೋಕಲ್ ಜನಗಳ ಸಪೋರ್ಟ್ ಇಲ್ಲದೆ ಇದೆಲ್ಲ ನಡೀತಾ ಇದೆಯಾ? ಒಂದು ಪಬ್ಲಿಕ್ ಪ್ಲೇಸ್ ಅಂದ್ರೆ ಒಂದು ಟೂರಿಸಂ ಪ್ಲೇಸ್ಗೆ ನುಗ್ಗಿ ಏಕಾಏಕಿ ನಿಸ್ಸಹಾಯಕ ಸ್ಥಿತಿಯಲ್ಲಿದ್ದಂತ ಜನಗಳ ಮೇಲೆ ಬಂದೂಕನ್ನ ಎತ್ತಿ ಫೈರ್ ಮಾಡ್ತಾರೆ, ಅವ್ರ ಮೇಲೆ ಶೂಟ್ ಮಾಡ್ತಾರೆ ಅಂತಂದ್ರೆ ಅಲ್ಲಿನ ಜನಗಳ ಸಪೋರ್ಟ್ ಇಲ್ಲದೆ ಬಂದೂಕುಗಳು ಓಡಾಡ್ತಾ ಇದೆಯಾ? ಇದು ನನ್ನ ಯಕ್ಷ ಪ್ರಶ್ನೆಯಾಗಿ ನನಗೆ ಕಾಡ್ತಾ ಇದೆ ಸರ್. ಅಲ್ಲಿನ ಜನಗಳ ಸಹಾಯ ಯಾಕೆಂದ್ರೆ ಅಷ್ಟೊಂದು ಹೋರಾಟ ಮಾಡ್ತಾರೆ, ಅಷ್ಟೊಂದು ನಮ್ಮ ಭಾರತ ದೇಶದಲ್ಲಿ ಟೂರಿಸಂ, ಕಾಶ್ಮೀರ್ ಟೂರಿಸಂಗೆ ಅಂತಾನೆ 12,000 ಕೋಟಿ ಬಜೆಟ್ ಮನ್ನಣೆ ಆಗುತ್ತೆ. ಅಲ್ಲಿನ ಸರ್ಕಾರ ಅಲ್ಲಿನ ಏನು ಲೋಕಲ್ ಸರ್ಕಾರ ಇದೆ, ಅಲ್ಲಿನ ಸರ್ಕಾರದ 720 ಕೋಟಿ ಬಜೆಟ್ ಮನ್ನಣೆ ಆಗುತ್ತೆ. ಇಷ್ಟೊಂದು ವ್ಯವಸ್ಥೆಯಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಏನಕ್ಕೆ ಕಾಣ್ತಾ ಇದೆ? ಒಂದು ಟೂರಿಸಂ ಜಾಗದಲ್ಲಿ ಸೆಕ್ಯೂರಿಟಿನೇ ಇಲ್ಲ, ಅಲ್ಲಿ ಧೈರ್ಯವಾಗಿ ಗನ್ನೆತ್ಕೊಂಡು ಬಂದು ಒಬ್ಬ ಮನುಷ್ಯನ ಹೊಡೆದಾಕ್ತಾರೆ ಅಂದ್ರೆ ಇದು ಅಮಾನವೀಯ ಸೆಕ್ಷನ್.
ಏನ್ ಮಾಡ್ಬೇಕು ಈಗ ಭಯೋತ್ಪಾದನೆ ನಿಗ್ರಹ ಮಾಡಕ್ಕೆ?
ಸರ್, ಸರ್ಕಾರ ಇವಾಗ ಏನ್ ಡಿಸಿಷನ್ ತಗೊಂಡಿದೆ, ಇವಾಗ ದಿಟ್ಟ ಕಾರ್ಯಕ್ರಮ ಏನ್ ಕ್ರಮಗಳು ತಗೊಂಡಿದ್ದಾವೆ, ಅದು ತುಂಬಾ ಖುಷಿ ಆಗ್ತಾ ಇದೆ ಸರ್.
ದಿಟ್ಟ ಕ್ರಮ ತಗೋ.
ಇಂಡಸ್ ವ್ಯಾಲಿ ಟ್ರೀಟಿ ಏನ್ ಸ್ಟಾಪ್ ಮಾಡಿದ್ದಾರೆ, ದಯವಿಟ್ಟು ಅದನ್ನ ಕ್ಷಣಕ್ಕೋಸ್ಕರ ಮಾಡಬೇಡಿ, ಮುಂದುವರಿಸಿ.
ಮುಂದುವರ್ಸ್ಬೇಕು.
ನೀರಿಲ್ದೆ ಏನ್ ಕಷ್ಟ ಅನುಭವಿಸ್ಬೇಕು ಅಂತ ಗೊತ್ತಾಗ್ಬೇಕು. ನಮ್ ಜಗತ್ತಲ್ಲಿ ನಾವು ಬರೀ ಇವಾಗ ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ, IPL ನಡೀತಾ ಇದೆ, ಅದನ್ನ ನೋಡ್ಕೊಂಡು ಜನ ಸುಮ್ಮನಾಗ್ಬಿಟ್ಟಿದ್ದಾರೆ ಸರ್. IPL ಬಂತು, RCB ಆಯ್ತು, ಚೆನ್ನೈ ಆಯ್ತು, ನಿಮ್ ನಿಮ್ಮ ರಾಜ್ಯಗಳ ಮಧ್ಯೆ ಹೊಡೆದಾಡಬೇಡಿ ಸ್ವಾಮಿ, ಹೊರಗಡೆ ಜಗತ್ತಿನ ಮಧ್ಯೆ ಹೊಡೆದಾಡಿ. ನಮ್ಮನ್ನ ತುಳಿಯೋದಕ್ಕೆ ಅಂತ ಇನ್ನೊಂದು ದೇಶ ಕಾಯ್ತಾ ಇದೆ, ಆ ದೇಶದ ವಿರುದ್ಧವಾಗಿ ಹೋರಾಡಿ. ನಮ್ಮಲ್ಲೇ ನಾವು ಅಣ್ಣ ತಮ್ಮದಿರಾಗಿ ಬದುಕೋಣ, ನಮ್ಮಲ್ಲಿ ಅಣ್ಣ ತಮ್ಮದಿರು ಅಕ್ಕ ತಂಗಿರಾಗಿ ಬದುಕೋಣ, ಒಂದೇ ಮನೆಯವ್ರ ತರ ಬದುಕೋಣ. ಎದುರಾಳಿ ದೇಶ ಯಾವುದು ನಮ್ಮ ಭಾರತನ ತುಳಿಯೋದಕ್ಕೆ ಅಂತ ಪ್ರಯತ್ನ ಪಡ್ತದೆ, ಆ ದೇಶನ ನಾವು ಮಟ್ಟ ಹಾಕೋಣ. ಒಬ್ಬೊಬ್ಬ ಭಾರತೀಯನು ನಿಂತ್ಕೊಂಡು, ಅರ್ಧ ಭಾರತ ಸಾಕು ಸರ್ ನಮ್ಗೆ, ಪೂರ್ತಿ ಭಾರತ ಬೇಡ, ಅರ್ಧ ಭಾರತ ಸಾಕು. ನಿಂತ್ಕೊಂಡು ನಾವೇನ್ರಿ ಏನ್ ಮಾಡ್ಕೋತೀರಾ ನೀವು ಅಂತ ನಿಂತ್ರೆ ಪಾಕಿಸ್ತಾನ ಕಾಣೋದೇ ಇಲ್ಲ, ಕಣ್ ಮುಂದೆನೆ ಕಾಣಲ್ಲ. ಇಡೀ ಭಾರತನೇ ಬೇಡ, ಬರೀ ಅರ್ಧ ಭಾರತ ತಗೋತಾ ಇದೀನಿ ನಾನು. ಅಂತದ್ರಲ್ಲಿ ಇಡೀ ಭಾರತದ ಜನ ದಯವಿಟ್ಟು ಎದ್ದೇಳಿ. ಮುಂದೊಂದಿನ ನಮ್ಮ ಮನೆಯವ್ರಿಗೆ ಆಗೋವರೆಗೂ ಕಾಯ್ಬೇಡಿ ಸ್ವಾಮಿ, ದಯವಿಟ್ಟು. ಇದು ನನ್ನ ಕಳಕಳಿಯ ಮನವಿ ನಿಮ್ಮಲ್ಲಿ. ನಮ್ಮ ಮನೆಯವ್ರಿಗೆ ಆಗೋವರೆಗೂ ಕಾಯ್ಬೇಡಿ, ಬೇರೆಯವ್ರಿಗೆ ಯಾರಿಗೂ ಆದ್ರೆ ಅಕ್ಕಪಕ್ಕದ ಮನೆಯವ್ರಿಗೆ ಓಡಾಡ್ತಾರಲ್ಲ, ಅಲ್ಲಿವರೆಗೂ ಬೇಕು ನಮ್ಗೆ.
ಓಕೆ, ನಿಮ್ಮ ಹೆಸರು?
ಸರ್ ಕಾರ್ತಿಕ್ ಅಂತ, ನನ್ನ ಹೆಸರು ಕಾರ್ತಿಕ್ ಅಂತ, ಮೈಸೂರಿನವನೇ, ವಿಜಯನಗರ 4th stage ಅಲ್ಲಿ ವಾಸ ಮಾಡ್ತಾ ಇದ್ದೀನಿ.
Okay okay.
ಹಾಗೆ ನಾನೊಬ್ಬ ಉರಗ ಸಂರಕ್ಷಕ. Thank you sir, thank you so much, thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.